ಹರಯೇ. ಯೇನ ಪ್ರಾದುರ್ಭಾವಿ ಭೂಮಿವಲಯೇ ವ್ಯಸ್ತಾರಿಗೋ ಸಂತತಿಃ ಪ್ರಾಬೋಧಿಶ್ರುತಿಪಂಕಜಂ ಕರುಣಯಾ ಪ್ರಾಕಾಶತತ್ವಂ ಪರಂ. ಧ್ವಾಂತಂ ಧ್ವಂಸಮನಾಯ ಸಾಧುನಿಕರಶ್ಚಾಕಾರಿ ಸನ್ಮಾರ್ಗಗಸ್ತೇನ ವ್ಯಾಸದಿವಾಕರೇಣ ಸತತಂ ಮಾತ್ಯಾಜಿ ಮೇ ಮಾನಸಂ. ವ್ಯಾಪ್ತಿರ್ಯಸ್ಯ ನಿಜೇ ನಿಜೇ ನಮಃ ಸಾ ಪಕ್ಷೇ ಸಪಕ್ಷೇ ಸ್ಥಿತಿರ್ವ್ಯಾವೃತ್ತಿಶ್ಚ ವಿಪಕ್ಷತೋಥ ವಿಷಯೇ ಶಕ್ತಿರ್ನ ವೈ ಬಾಧಿತೆ. ನೈವಾಸ್ತಿ ಪ್ರತಿಪಕ್ಷಯುಕ್ತಿರುತಲಂ ಶುದ್ಧಂ ಪ್ರಮಾಣಂ ಸಮೇ ಭೂಯಾತ್ ತತ್ವವಿನಿರ್ಣಯಾಯ ಭಗವಾನಾನಂದತೀರ್ಥೋ ಮುನಿ. ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ರಮಾನಿವಾಸೋಚಿತವಾಸಭೂಮಿಃ ಸನ್ಯಾಯರತ್ನಾವರಿ ಜನ್ಮಭೂಮಿಃ ವೈರಾಗ್ಯಭಾಗ್ಯೋ ಮಮ ಪದ್ಮನಾಭತೀರ್ಥಾಮೃತಾಬ್ಧಿರ್ಭವತಾದ್ವಿಭೂತ್ಯೈ. ಪದವಾಕ್ಯಪ್ರಮಾಣಜ್ಞಾನ್ ಪ್ರತಿವಾದಿ ಮದಚ್ಛಿದ ಶ್ರೀಮದಕ್ಷೋಭ್ಯತೀರ್ಥಾಖ್ಯಾನುಪತಿಷ್ಠೇ ಗುರೂನ್ ಮಮ. ಶ್ರೀಮದಾನಂದತೀರ್ಥಾರ್ಯ ಸನ್ಮನಃ ಸರಸೀ ಭುವಿ ಅನುವ್ಯಾಖ್ಯಾನನಲಿನೇ ಚಂಚರೀಕತಿ ಮೇ ಮನಃ. ನ ಶಬ್ದಾಬ್ಧೌ ಗಾಢಾ ನ ಚ ನಿಗಮಚರ್ಚಾಸು ಚತುರಾ ನ ಚ ನ್ಯಾಯೇ ಪ್ರೌಢಾ ನ ಚ ವಿದಿತವೇದ್ಯಾ ಅಪಿ ವಯಂ. ಪರಂ ಶ್ರೀಮತ್ಪೂರ್ಣಪ್ರಮತಿಗುರುಕಾರುಣ್ಯಸರಣಿಂ ಪ್ರಪನ್ನಾ ಮಾನ್ಯಾಸ್ಮಃ ಕಿಮಪಿ ಚ ವದಂತೋಪಿ ಮಹತಾಂ. ಭಗವತಾ ಬಾದರಾಯಣೇನ ಪ್ರಾಣಿನಾಂ ನಿಶ್ರೇಯಸಾಯ ಪ್ರಣೀತಮಪಿ ಬ್ರಹ್ಮಮೀಮಾಂಸಾಶಾಸ್ತ್ರಂ ಅಸಾಧು ನಿಬಂಧಾಂಧತಮಸಾವಗುಂಠಿತತ್ವೇನ ಅಪ್ರಣೀತಮಿವ ಮನ್ಯಮಾನಃ ಭಗವಾನಾನಂದತೀರ್ಥಮುನಿರ್ಯಥಾಚಾರ್ಯಾಭಿಪ್ರಾಯಂ ಅಸ್ಯ ಭಾಷ್ಯಂ ವಿಧಾಯ ಅನುಭಾಷ್ಯಮಪಿ ಕರಿಷ್ಯನ್ ವಿಲೀನ ಪ್ರಕೃತಿತಯಾ ಸ್ವಯಮಂತರಾಯ ವಿಧುರೋಪ್ಯನವರತಮೀಶ್ವರ ಪ್ರವಣಕಾಯ ಕರ್ಣವೃತ್ತಿರಪಿ ನಾರಾಯಣ ಪ್ರಣಾಮಾದಿಕಂ ಪ್ರಾರಿಪ್ಸಿತಸ್ಯ ಅನಂತರಾಯ ಪರಿಸಮಾಪ್ತೇಃ ಪ್ರಚಯಸ್ಯ ಚ ಹೇತುತಯಾ ವಿಗೀತಶಿಷ್ಟಾಚಾರಪರಂಪರಾದಿನಾವಗತಮವಶ್ಯಂ ಕರಣೀಯಂ ಶಿಷ್ಯಾನ್ ಗ್ರಾಹಯಿತುಂ ಗ್ರಂಥಾದೌ ನಿಬಧ್ನಾತಿ ನಾರಾಯಣಮಿತಿ. ನಾರಾಯಣಂ ನಿಖಿಲಪೂರ್ಣಗುಣೈಕದೇಹಂ ನಿರ್ದೋಷಮಾಪ್ಯತಮಮಪ್ಯಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿದಮಶೇಷವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ತಮೇವ ಶಾಸ್ತ್ರಪ್ರಭವಂ ಪ್ರಣಮ್ಯ ಜಗದ್ಗುರುಣಾಂ ಗುರುಮಂಜಸೈವ ವಿಶೇಷತೋ ಮೇ ಪರಮಾಖ್ಯವಿದ್ಯಾ ವ್ಯಾಖ್ಯಾಂ ಕರೋಮ್ಯನ್ಮಪಿ ಚಾಹಮೇವ. ಪ್ರಾದುರ್ಭೂತೋ ಹರಿರ್ವ್ಯಾಸೋ ವಿರಿಂಚ ಭವಪೂರ್ವಕೈಃ ಅರ್ಥಿತಃ ಪರವಿದ್ಯಾಖ್ಯಂ ಚಕ್ರೇ ಶಾಸ್ತ್ರಮನುತ್ತಮಂ. ಗುರುರ್ಗುರುಣಾಂ ಪ್ರಭವಃ ಶಾಸ್ತ್ರಾಣಾಂ ಬಾದರಾಯಣಃ ಯತಸ್ತದುದಿತಂ ಮಾನಮಜಾದಿಭ್ಯಸ್ತದರ್ಥತಃ ವಕ್ತೃಶ್ರೋತೃಪ್ರಸಕ್ತೀನಾಂ ಯದಾಪ್ತಿರನುಕೂಲತಾ ಆಪ್ತವಾಕ್ಯತಯಾ ತೇನ ಶ್ರುತಿಮೂಲತಯಾ ತಥಾ ಯುಕ್ತಿಮೂಲತಯಾ ಚೈವ ಪ್ರಾಮಾಣ್ಯಂ ತ್ರಿವಿಧಂ ಮಹದ್ದೃಶ್ಯತೆ ಬ್ರಹ್ಮಸೂತ್ರಾಣಾಂ ಏಕಧಾನ್ಯತ್ರ ಸರ್ವಶಃ. ಅತೋ ನೈತಾದೃಶಂ ಕಿಂಚಿತ್ ಪ್ರಮಾಣತಮಮಿಷ್ಯತೆ ಸ್ವಯಂ ಕೃತಾಪಿ ತದ್ವ್ಯಾಖ್ಯಾ ಕ್ರಿಯತೆ ಸ್ಪಷ್ಟತಾರ್ಥತಃ. ತತ್ರ ತಾರಾರ್ಥಮೂಲತ್ವಂ ಸರ್ವಶಾಸ್ತ್ರಸ್ಯ ಚೇಷ್ಯತೆ. ಸರ್ವತ್ರಾನುಗತತ್ವೇನ ಪೃಥಗೋಂಕ್ರಿಯತೆ ಖಿಲೈಃ. ಅದಾಗಬೇಕಷ್ಟೇ.
ಗ್ರಂಥದಲ್ಲಿ ಮಂಗಳಾಚರಣೆಯೇ ಇಲ್ಲ ಅಂತ ಹೇಳಿದ್ವಿ, ಮಂಗಳಾಚರಣೆ ಇದೆ ಅಂತ ತೋರಿಸಿಕೊಟ್ರು. ಯಾವುದಿದೆ? ಓಂ ಅಥ ಎಂಬ ಶಬ್ದಗಳು ಮಂಗಳಾಚರಣೆಯ ರೂಪದಲ್ಲಿದೆ. ಓಂ ಮತ್ತು ಅಥ ಶಬ್ದಗಳು ಮಂಗಳಾಚರಣೆಯ ಕಾರ್ಯಕ್ಕೋಸ್ಕರ, ಮಂಗಳಾಚರಣೆಗೋಸ್ಕರ ಇದೆ ಅಂತ ಹೇಳಿದಾಗ, ಹಾಗಾದರೆ ಈ ತನಕ ನಾವು ಅಧಿಕಾರಿ ಯಾರು, ಆಮೇಲೆ ವಿಷಯ ಏನು ಅನ್ನೋದನ್ನು ಇದು ಅಗತ್ಯವಾಗಿ ತಿಳಿಸಬೇಕು ಶಾಸ್ತ್ರಾರಂಭದಲ್ಲಿ. ಅದನ್ನು ತಿಳಿಸಲಿಕ್ಕೋಸ್ಕರ ಇರುವಂತಹ ಶಬ್ದಗಳೆರಡು ಓಂ ಮತ್ತು ಅಥ ಅಂತ ಅಂದ್ಕೊಂಡಿದ್ವಿ. ನೀವೀಗ ಅದನ್ನು ತೆಗೆದು ಮಂಗಳಾಚರಣೆಗೆ ಹಾಕಿಬಿಟ್ರಿ. ಹಾಗಾದರೆ ಇದು ಯಾವುದು, ವಿಷಯ ಏನು, ಆಮೇಲೆ ಅಧಿಕಾರಿ ಯಾರು ಹೇಳುವಂತಹ ಭಾಗ ಇಲ್ಲದೆ ಹೋಯ್ತಲ್ಲ. ಅದನ್ನು ಹೇಳಲಿಕ್ಕೆ ಬರುತ್ತೆ, ಇದನ್ನು ಹೇಳಲಿಕ್ಕೆ ಬರುತ್ತೆ. ಎರಡನ್ನೂ ಎರಡೆರಡು ಪ್ರಯೋಜನಗಳ ಉದ್ದೇಶವನ್ನು ಇಟ್ಟುಕೊಂಡು ಈ ಓಂ ಮತ್ತು ಅಥ ಶಬ್ದವನ್ನು ಬಳಸಿದ್ದಾರೆ. ಮಂಗಳಾಚರಣೆಯೂ ಆಗಬೇಕು, ವಿಷಯ ಪ್ರಯೋಜನವನ್ನು, ವಿಷಯ ಅಧಿಕಾರಿಯನ್ನು ತೋರಿಸಬೇಕು. ಎರಡಕ್ಕೋಸ್ಕರ ಎರಡು ಎರಡು ಕೆಲಸಗಳು ಅದರಿಂದ ಆಗತ್ತೆ ಅಂತ ಈ ತನಕ ಹೇಳಿದ್ದಾಯಿತು. ಇದರ ಮೇಲೆ ಒಂದು ಆಕ್ಷೇಪ. ಅತ್ರ ಯತ್ ಪರೇಷಾಂ ದೂಷಣಂ ಮಂಗಲಸ್ಯ ವಾಕ್ಯಾರ್ಥೇ ಸಮನ್ವಯ ಭಾವಾತ್ ಇತಿ. ತಥಾ ಹಿ ಪದಾರ್ಥ ಏವ ಹಿ ವಾಕ್ಯಾರ್ಥೇ ಸಮನ್ವೀಯತೆ, ಸ ಚ ವಾಚ್ಯೋ ವಾ ಲಕ್ಷ್ಯೋ ವಾ ನ ಚೇಹ ಮಂಗಲಂ ಅಥ ಶಬ್ದಸ್ಯ ವಾಚ್ಯಂ ಲಕ್ಷ್ಯಂ ವಾ ಕಿಂತು ಮೃದಂಗಧ್ವನಿವತ್ ಅಥ ಶಬ್ದಸ್ಯ ಕಾರ್ಯಂ ನ ಚ ಕಾರ್ಯಜ್ಞಾಪ್ಯಯೋಃ ವಾಕ್ಯಾರ್ಥೇ ಸಮನ್ವಯಃ ಶಾಬ್ದೇ ವ್ಯವಹಾರೇ ದೃಷ್ಟಃ. ಅಸ್ತು ವಾ ಮಂಗಲಸ್ಯ ಪದಾರ್ಥತ್ವಂ ತಥಾಪಿ ನ ವಾಕ್ಯಾರ್ಥೇ ಸಮನ್ವಯಃ. ತಥಾ ಹಿ ನ ತಾವನ್ಮಂಗಲಂ ಬ್ರಹ್ಮಜಿಜ್ಞಾಸಾಯಾಃ ಕರ್ತೃಕರ್ಮ ಕರಣಭಾವೇನ ವಾಕ್ಯಾರ್ಥೇ ಅನ್ವೇತಿ ಕರ್ತ್ರಾದ್ಯನ್ಯತಮಭಾವೇ ಪ್ರಮಾಣಾಭಾವಾತ್ ಕಾರಕಾಂತರಾಣಾಂ ವಿದ್ಯಮಾನತ್ವಾಚ್ಚ ನಾಪಿ ಸಾಮಾನಾಧಿಕರಣ್ಯೇನಾನ್ವಯಃ ಜಿಜ್ಞಾಸಾ ಮಂಗಲಮಿತಿ ಪ್ರಶಂಸಾಪರತಯಾ ಅರ್ಥವಾದತ್ವ ಪ್ರಸಂಗಾತ್ ಇತಿ. ತದೇತೇನ ಅಪಾಸ್ತಂ ಭವತಿ. ಅಸ್ಮಾಭಿರಪಿ ಆನಂತರ್ಯಾಭಿಧೇಯ ಅಥ ಶಬ್ದ ಶ್ರುತ್ಯಾ ಮಂಗಲ ಪ್ರಯೋಜನಕ ಇತ್ಯಂಗೀಕಾರಾತ್. ಇದರ ಮೇಲೆ ಒಂದು ಆಕ್ಷೇಪವನ್ನು ಎತ್ತಿದರು. ಮಂಗಲವನ್ನು ಇಲ್ಲಿ ವಾಕ್ಯಾರ್ಥದಲ್ಲಿ ಸಮನ್ವಯ ಕೊಡಲಿಕ್ಕೆ ಬರಲ್ಲ. ಯಾಕೆ ಯಾಕೆ ಅಂತಂದರೆ ಪದಾರ್ಥ ಏವ ಹಿ ವಾಕ್ಯಾರ್ಥೇ ಸಮನ್ವಯತೆ.
ಒಂದು ವಾಕ್ಯ, ಆ ವಾಕ್ಯದಲ್ಲಿ ಅನೇಕ ಶಬ್ದಗಳು, ಅನೇಕ ಪದಗಳು, ಆ ಪದಗಳ ಅರ್ಥಗಳು ಅದನ್ನೆಲ್ಲ ಜೋಡಿಸಿದಾಗ ಒಂದು ವಾಕ್ಯಾರ್ಥ ಆಗತ್ತೆ. ಪದಗಳ ಅರ್ಥಗಳನ್ನು ಜೋಡಿಸಿದರೆ ಪದಗಳ ಅರ್ಥಗಳು, ರಾಮಃ ವನಂ ಗಚ್ಚತಿ, ರಾಮ ಎಂಬುದು ಒಂದು ಪದ, ವನಂ ಎಂಬುದು ಇನ್ನೊಂದು ಪದ, ಗಚ್ಚತಿ ಎಂಬುದು ಇನ್ನೊಂದು ಪದ. ಎರಡು ಸುಬಂತವಾಗಿ ಪದ, ಒಂದು ತಿಂಗಂತವಾಗಿ ಪದ. ಇವುಗಳ ಅರ್ಥ, ರಾಮ ಶಬ್ದಕ್ಕೆ ಒಂದು ಅರ್ಥ ಇದೆ. ಯಾರು ಇಲ್ಲಿರುವುದು ಶಬ್ದ, ಅರ್ಥ ಅವನು ದಶರಥನ ಮಗ, ಅವನು ಈ ಶಬ್ದದ ಪದದ ಅರ್ಥ. ವನ ಎಂಬುದು ಶಬ್ದ, ಕಾಡು ಎಂಬುದು ಅದರ ಅರ್ಥ, ಗಚ್ಚತಿ ಎಂಬುದೊಂದು ಪದ, ಗಮನವು ಕ್ರಿಯೆ, ಗಮನರೂಪ ಕ್ರಿಯೆ, ಅದು ಅದರ ಅರ್ಥ. ಶಬ್ದಗಳನ್ನು ನಾವು ಪದಗಳನ್ನು ಉಚ್ಚರಿಸ್ತಾ ಇದ್ದ ಹಾಗೆ ಅವುಗಳ ಅರ್ಥಗಳು ಜ್ಞಾಪಿತವಾಗ್ತವೆ. ಸಂಗತಿ ಇದ್ದವರಿಗೆ, ಶಕ್ತಿಜ್ಞಾನ ಇದ್ದವರಿಗೆ ಅವುಗಳ ಜೊತೆಗೆ ಒಂದು ಸಂಬಂಧ ಬೆಳೆಯತ್ತೆ. ಇದು ವಾಕ್ಯಾರ್ಥ. ರಾಮ ವನಂಗಚ್ಚತಿ ಅಂತ ನಾನು ಸಂಸ್ಕೃತ ಭಾಷೆಯಲ್ಲಿ ಹೇಳಿದೆ. ಇವಾಗ ಇದನ್ನೇ ನಾನು ಫ್ರೆಂಚ್ ಭಾಷೆಯಲ್ಲಿ ಆಡಿದ್ದಾದರೆ ನಮಗೆ ಸಿಕ್ಕಿದ್ದೇನು? ಶಬ್ದ ಮಾತ್ರ, ಪದಗಳು ಮಾತ್ರ. ಆದರೆ ಏನು ಹೇಳಿದ್ದು ಗೊತ್ತಾಗೋದು, ನಮ್ಮ ಕಿವಿ ಕೇಳಿದ್ದೇನು? ಬರೀ ಶಬ್ದ ಮಾತ್ರ. ಶಬ್ದ ಬೇರೆ, ಅರ್ಥ ಬೇರೆ. ನಮಗೆ ಗೊತ್ತಿದ್ದ ಭಾಷೆಯಲ್ಲಿ ನಾವು ಆಡುವಾಗ ನಮಗೆ ಇಲ್ಲಿ ಶಬ್ದ ಬೇರೆ ಇದೆ, ಅರ್ಥ ಬೇರೆ ಇದೆ ಎಂಬ ಜ್ಞಾನ ಪಕ್ಕ ಬರುವುದಿಲ್ಲ. ರಾಮ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದು ಅವನು. ವನ ಹೇಳಿದ ತಕ್ಷಣ ಕಾಡು ನೆನಪಾಗಿಬಿಡುತ್ತೆ. ಹೇಗೆ ಅಷ್ಟು ನಮಗೆ ಆ ಶಬ್ದಾರ್ಥಗಳ ಸಂಬಂಧ ದೃಢವಾಗಿದೆ. ಆದ್ದರಿಂದಾಗಿ ಅದೇ ಅನ್ಯದೇಶೀಯ ಭಾಷೆಯನ್ನು ನಾವು ಪ್ರಯೋಗ ಮಾಡಿದೆವು ಅಂತ ಹೇಳಿದರೆ ಇಲ್ಲಿ ಗೊತ್ತಾಗೋದು ಇದು ಶಬ್ದ ಮಾತ್ರ ಕೇಳಿದ್ದು ನಂಗೆ ಏನು ಅರ್ಥ ಆಗಿಲ್ಲ, ಶಬ್ದ ಮಾತ್ರ ಆಯ್ತು ಅಷ್ಟೇ, ಇದು ಅರ್ಥ ಏನಿಲ್ಲ. ಆ ಅರ್ಥ ಹೀಗೆ ಗೊತ್ತಿದ್ದ ಭಾಷೆಯಲ್ಲಿ ಮಾತನಾಡಿದಾಗ ಅಲ್ಲಿ ಒಂದು ವಾಕ್ಯ ಇರುತ್ತೆ, ವಾಕ್ಯದಲ್ಲಿಷ್ಟು ಪದಗಳಿರ್ತವೆ. ಆ ಪದಗಳ ಆಯಾಯ ಪದವನ್ನು ಹೇಳಿದಾಗ ಅವುಗಳಿಂದ ಅರ್ಥಜ್ಞಾನ ಬರುತ್ತೆ. ಆ ಅರ್ಥಗಳೆಲ್ಲವೂ ಕೂಡ ಅದಕ್ಕೆ ಒಂದು ಸಂಬಂಧ ಬೆಳೆಯತ್ತೆ. ಸಂಬಂಧ ಬೆಳೆದಾಗ ಅರ್ಥಜ್ಞಾನ, ವಾಕ್ಯಾರ್ಥಜ್ಞಾನ ಬಂತು. ಈ ಒಟ್ಟು ವಾಕ್ಯ ಅರ್ಥದಲ್ಲಿ ಶಬ್ದಗಳ ಈ ಪದಗಳ ಅರ್ಥ ಏನಿದೆ ಅಲ್ಲ, ಆ ಪದಗಳ ಅರ್ಥಕ್ಕೆ ಇದಕ್ಕೆ ಜೋಡಣೆ ಕೂಡತ್ತೆ. ಅದು ಬಿಟ್ಟು ಯಾವುದೋ ಒಂದು ಕಾರ್ಯವನ್ನು ಇದರ ಜೊತೆಗೆ ಜೋಡಿಸಲಿಕ್ಕೆ ಬರಲ್ಲ. ಪ್ರಕೃತಿ ಇಲ್ಲಿ ಏನಾಗಿದೆ, ವಾಕ್ಯ ಮಂಗಲಸ್ಯ ವಾಕ್ಯಾರ್ಥೇ ಸಮನ್ವಯ ಅಭಾವಾತ್. ಈಗ ಮಂಗಲವನ್ನು ನೀವು ಮಾಡಿದಿರಲ್ಲ, ಮಂಗಳಾಚರಣೆ ಮಾಡಿದಿರಿ, ಆ ಮಂಗಲವನ್ನು ವಾಕ್ಯಾರ್ಥದಲ್ಲಿ ಸೇರಿಸ್ಲಿಕ್ಕೆ ಬರಲ್ಲ. ಯಾಕೆ? ಪದಾರ್ಥ ಏವ ಹಿ ವಾಕ್ಯಾರ್ಥೇ ಸಮನ್ವಯತೆ. ಪದಗಳ ಅರ್ಥಗಳನ್ನು ವಾಕ್ಯಾರ್ಥದಲ್ಲಿ ಜೋಡಿಸ್ಲಿಕ್ಕೆ ಬರುತ್ತೆ. ಅದು ಏನಾಗಿರಬೇಕು ಪದದ ಅರ್ಥ? ಆ ಪದದಿಂದ ವಾಚ್ಯಾರ್ಥ ಆಗಿರಬೇಕು ಅಥವಾ ಲಕ್ಷ್ಯಾರ್ಥ ಆಗಿರಬೇಕು. ಗಂಗಾಯಾಂಘೋಷಃ ಅಂತ ಹೇಳುವಾಗ ಅಲ್ಲಿ ಯಾವುದು ತೀರ ಅನ್ನುವಂತಹದ್ದು ಲಕ್ಷ್ಯವಾದ ಅರ್ಥ, ಅದನ್ನು ಕೂಡಿಸ್ಲಿಕ್ಕೆ ಬರತ್ತೆ. ಅದು ಬಿಟ್ಟು ಯಾವುದು ಪ್ರಕೃತ ಇವಾಗ ಈಗ ಹಾಗೆ ಈಗ ಮಂಗಲವನ್ನು ಕೂಡ ಈಗ ವಾಕ್ಯಾರ್ಥದಲ್ಲಿ ಜೋಡಿಸಬೇಕು. ಆಗತ್ತೋ? ಆಗುವುದಿಲ್ಲ. ಯಾಕೆ? ಇಲ್ಲಿ ಮಂಗಲವು ಅಥ ಶಬ್ದದ ವಾಚ್ಯಾರ್ಥವೂ ಅಲ್ಲ, ಲಕ್ಷ್ಯಾರ್ಥವೂ ಅಲ್ಲ. ಮತ್ತೇನದು? ಮೃದಂಗ ಧ್ವನಿವತ್ ಅಥ ಶಬ್ದಸ್ಯ ಕಾರ್ಯಂ. ಮೃದಂಗ ಬಾರಿಸಿದಾಗ ಏನು ಅದೊಂದು ಕಾರ್ಯ, ಅದನ್ನು ವಾಕ್ಯಾರ್ಥದಲ್ಲಿ ಜೋಡಿಸ್ಲಿಕ್ಕೆ ಬರುತ್ತಾ? ಮೃದಂಗ ಧ್ವನಿಯನ್ನು ವಾಕ್ಯಾರ್ಥದಲ್ಲಿ ಜೋಡಿಸ್ಲಿಕ್ಕೆ ಬರುತ್ತಾ? ಹಾರ ಮಾಡ್ತಾ ಇದ್ದೇವೆ, ಮಲ್ಲಿಗೆ ಹಾರ ಮಾಡ್ತಾ ಇದ್ದೇವೆ, ಅಲ್ಲಿ ನಡುವೆ ಇನ್ಯಾವುದೋ ಗುಲಾಬಿ ಹೂವು ಸಿಕ್ತು, ಅದನ್ನು ಜೋಡಿಸಿ ಮಾಡಬಹುದು. ಇನ್ನೊಂದು ಯಾವುದೋ ಹೂವಿದೆ, ಅದನ್ನು ಜೋಡಿಸಿ ಮಾಡಬಹುದು. ಅಷ್ಟೊತ್ತಿಯಲ್ಲಿ ಮಗು ಅಳ್ತಾ ಇದೆ, ಆ ಅಳುವನ್ನು ಕೂಡ ಇದ್ರ ಜೊತೆಗೆ ಕಟ್ಟಿ ಹಾಕೋಣ. ಮಗುವಲ್ಲಿ ಅಳ್ತಾ ಇದೆ, ಇನ್ಯಾರೋ ಮಾತಾಡ್ತಿದ್ದಾರೆ, ಇನ್ಯಾರೋ ಘಂಟೆ ಬಡಿತಾ ಇದ್ದಾರೆ, ಆ ಘಂಟೆ ಶಬ್ದವನ್ನು ಕೂಡ ಇದರ ಜೊತೆಗೆ ಮಾಲೆಯಲ್ಲಿ ಕಟ್ಟಿ ಬಿಡೋಣ, ಆಗೋದಿಲ್ಲ. ಹಾಗೆ ಇಲ್ಲಿ ಯಾವುದು ವಾಕ್ಯಾರ್ಥದಲ್ಲಿ ವಾಕ್ಯ ಘಟಕಗಳಾದ ಪದಗಳ ವಾಚ್ಯಾರ್ಥವನ್ನು ಅಥವಾ ಲಕ್ಷ್ಯಾರ್ಥವನ್ನು ಈ ವಾಕ್ಯಾರ್ಥದಲ್ಲಿ ಜೋಡಿಸಬಹುದು ಹೊರತು ಅಥ ಶಬ್ದ ಓಂ ಶಬ್ದದ ಕ್ರಿಯೆ ಅದರ ಕಾರ್ಯ ಯಾವುದು? ಮಂಗಲ, ಮಂಗಲ ಆಗಿಬಿಡ್ತು. ಓಂ ಅಥ ಹೇಳಿದಾಗ ಮಂಗಲ ಆಗಿಬಿಡ್ತು. ಆ ಮಂಗಲವನ್ನು ಇದರ ಜೊತೆ ಜೋಡಿಸ್ಲಿಕ್ಕೆ ಬರುತ್ತಾ? ಬರಲ್ಲ. ಮಂಗಲಕ್ಕೆ ಇವಾಗ ಇಲ್ಲಿ ವಾಕ್ಯಾರ್ಥದಲ್ಲಿ ಸಮನ್ವಯ ಇಲ್ಲ. ಅತ್ರ ಯತ್ ಪರೇಶಾಂ ದೂಷಣಂ ಮಂಗಲಸ್ಯ ವಾಕ್ಯಾರ್ಥೇ ಸಮನ್ವಯ ಅಭಾವಾತ್ ಇತಿ ತಥಾಹಿ. ಅವರನ್ನು ಸಮರ್ಥ ಮಾಡಿಕೊಳ್ತಾ ಇದ್ದಾರೆ. ಯಾಕೆ? ಪದಾರ್ಥ ಏವ ಹಿ ವಾಕ್ಯಾರ್ಥೇ ಸಮನ್ವಯತೆ. ವಾಕ್ಯಾರ್ಥದಲ್ಲಿ ಸಮನ್ವಯ ಯಾವುದಕ್ಕಾಗತ್ತೆ? ವಾಕ್ಯ ಘಟಕಗಳಾಗಿರೋದಕ್ಕಂತಹ ಪದಗಳು ಏನಿದ್ದಾವೆ, ಆ ಪದಗಳ ಅರ್ಥ ಏನಿದೆ, ಆ ಅರ್ಥಗಳೆಲ್ಲ ವಾಕ್ಯಾರ್ಥದಲ್ಲಿ ಒಟ್ಟು ವಾಕ್ಯದ ಪದಗಳ ಸಮೂಹ, ಅರ್ಥವತ್ ಶಬ್ದ ಸ್ವರೂಪಗಳ ಸಮೂಹ, ಅದು ವಾಕ್ಯ. ಆ ವಾಕ್ಯಕ್ಕೊಂದು ಅರ್ಥ ಸಿಗತ್ತೆ. ಆ ವಾಕ್ಯಾರ್ಥದಲ್ಲಿ ಈ ವಾಕ್ಯ ಘಟಕಗಳಾದ ಪದಗಳು ಅಂತ ಏನೆಲ್ಲ ಇದ್ದಾವೆ ಅವುಗಳ ಅರ್ಥಗಳಿಗೆ ಸಮನ್ವಯ ಇದೆ, ಒಂದು ಸಂಬಂಧ ತೋರಿಸ್ಲಿ ಬರುತ್ತೆ.
ಅದು ಯಾವುದಾಗಿರಬೇಕು? ಆ ಪದಗಳ ವಾಚ್ಯಾರ್ಥ ಆಗಿರಬೇಕು. ಅಂದರೆ ಶಬ್ದಗಳು ಏನು ವಸ್ತುವನ್ನು ಹೇಳ್ತಾ ಇದ್ದೇವಲ್ಲ ಅದು ಆಗಿರಬೇಕು, ಅಥವಾ ಅದು ಶಕ್ತಿವೃತ್ಯ ಅಂತ ಹೇಳ್ತಾರೆ. ಇನ್ನೊಂದು ಲಕ್ಷಣಾವೃತ್ಯ ಹೇಳುವ ಅರ್ಥ ಆಗಿರಬೇಕು. ಪ್ರಕೃತಿ ಇಲ್ಲಿ ಇವಾಗ ನೀವು ಓಂ ಅಥ ಶಬ್ದಗಳನ್ನು ಬಳಸಿದ್ದೀರಿ, ಯಾಕೆ? ಮಂಗಲಕ್ಕೋಸ್ಕರ. ಈ ಮಂಗಲ ಅನ್ನುವಂತಹದ್ದು ಇಲ್ಲಿ ಇವಾಗ ಓಂ ಶಬ್ದದ ಅರ್ಥ ಅಲ್ಲ, ಓಂ ಶಬ್ದದ ಲಕ್ಷ್ಯಾರ್ಥವೂ ಶಕ್ಯಾರ್ಥವೂ ಅಲ್ಲ, ಲಕ್ಷ್ಯಾರ್ಥವೂ ಅಲ್ಲ. ಅಥ ಶಬ್ದದ ಶಕ್ಯಾರ್ಥವೂ ಅಲ್ಲ, ಲಕ್ಷ್ಯಾರ್ಥವೂ ಅಲ್ಲ. ಹಾಗಾಗಿ ಈ ಮಂಗಲವನ್ನು ವಾಕ್ಯಾರ್ಥದಲ್ಲಿ ಸಮನ್ವಯ ಮಾಡಲಿಕ್ಕೆ ಬರಲ್ಲ. ನಚೇಹ ಮಂಗಲಂ ಅಥ ಶಬ್ದಸ್ಯ ವಾಚ್ಯಂ ಲಕ್ಷ್ಯಂ ವಾ ಕಿಂತು ಮೃದಂಗಧ್ವನಿವತ್ ಅಥ ಶಬ್ದಸ್ಯ ಕಾರ್ಯಂ. ಮೃದಂಗಧ್ವನಿ ಅದೊಂದು ಮಂಗಲ, ಶಂಖ ವೀಣಾ ವೇಣುಧ್ವನಿವತ್. ಹಾಗೆ ಇಲ್ಲಿ ಮಂಗಲ ಅನ್ನುವಂತಹದ್ದು ಏನಾಗಿದೆ, ಅದು ಓಂ ಅಥ ಶಬ್ದವನ್ನು ನೀವು ಉಚ್ಚಾರಣೆ ಮಾಡುವಾಗ ಆ ಮಂಗಲ ಆಗಿ ಹೋಯಿತು, ಅದು ಕಾರ್ಯ, ಅದು ಕಾರ್ಯ. ಅದನ್ನು ನೀವು ಆಗ ವಾಕ್ಯಾರ್ಥದಲ್ಲಿ ಸೇರಿಸಲಿಕ್ಕೆ ಬರಲ್ಲ. ಯಾಕೆ? ನಚ ಕಾರ್ಯ ಜ್ಞಾಪ್ಯಯೋ ವಾಕ್ಯಾರ್ಥ ಸಮನ್ವಯ ಶಾಬ್ದೇ ವ್ಯವಹಾರೇ ದೃಷ್ಟ. ಶಾಬ್ದ ವ್ಯವಹಾರದಲ್ಲಿ, ಶಬ್ದದ ವ್ಯವಹಾರದಲ್ಲಿ ಎಲ್ಲಿಯೂ ಕೂಡ ಪದಗಳ ಕಾರ್ಯ, ಇನ್ನು ಜ್ಞಾಪ್ಯಯೋ, ಜ್ಞಾಪ್ಯಯೋ ಅಂತ ಹೇಳಿದರೆ ಆರ್ಥಿಕ ಅರ್ಥ, ಅದನ್ನು ಶಬ್ದಾರ್ಥದಲ್ಲಿ ಸೇರಿಸಲಿಕ್ಕೆ ಬರಲ್ಲ. ಕಾರ್ಯಜ್ಞಾಪ್ಯಯೋ ವಾಕ್ಯಾರ್ಥೇ ಸಮನ್ವಯ ಶಾಬ್ದೇ ವ್ಯವಹಾರೇ ನ ದೃಷ್ಟ. ಯಾವುದು? ಹೌದು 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 ಹೌದು, ಎರಡು ಕೂಡ ವಾಕ್ಯಾರ್ಥದಲ್ಲಿ ಸಮನ್ವಯ ಇಲ್ಲ. ಇನ್ನೊಬ್ಬರು ಅಂತ ಇದ್ದಾರೆ, ಅಸ್ತ್ವಾ ಮಂಗಲಸ್ಯ ಪದಾರ್ಥತ್ವ. ಮಂಗಲ ಎನ್ನುವಂತಹದ್ದು ಇಲ್ಲಿ ಇವಾಗ ಪದದ ಅರ್ಥ, ಪದದ ಕಾರ್ಯ ಅಲ್ಲ, ಪದದ ಕಾರ್ಯ ಅಲ್ಲ, ಪದದ ಅರ್ಥವೇ. ಹಾಗಾದರೆ ಈಗ ಅದನ್ನು ಜೋಡಿಸ್ಲಿಕ್ಕೆ ಬರಬೇಕು. ಆದರೂ ಜೋಡಿಸ್ಲಿಕ್ಕೆ ಬರಲ್ಲ. ಜೋಡಿಸಿದರೆ ಸರಿಯಾಗಲ್ಲ, ವಾಕ್ಯಾರ್ಥ ಸರಿಯಾಗಲ್ಲ. ಅಸ್ತುವಾ ಮಂಗಲಸ್ಯ ಪದಾರ್ಥತ್ವ ತಥಾಪಿ ನ ವಾಕ್ಯಾರ್ಥೇ ಸಮನ್ವಯ. ತಥಾಹಿ ನೋಡಿ, ನ ತಾವತ್ ಮಂಗಲಂ ಬ್ರಹ್ಮಜಿಜ್ಞಾಸಾಯಾಃ ಕರ್ತೃಕರ್ಮ ಕರಣಭಾವೇನ ವಾಕ್ಯಾರ್ಥೇ ಅನ್ವೇತಿ.
ಬ್ರಹ್ಮ ಜಿಜ್ಞಾಸ ಕರ್ತವ್ಯ. ಈ ಬ್ರಹ್ಮ ಜಿಜ್ಞಾಸಾಕರಣ ಏನಿದೆ ಅಲ್ಲ, ಬ್ರಹ್ಮ ಜಿಜ್ಞಾಸೆಯ ಆಚರಣೆ ವಿಚಾರ ಏನಿದೆ ಇಲ್ಲಿ, ಬ್ರಹ್ಮ ಜಿಜ್ಞಾಸ ಅದು ಓಂ ಮತ್ತು ಅಥ ಮಂಗಲಗಳು. ಈ ಮಂಗಲವು ಓಂ ಶಬ್ದದ ಅರ್ಥ ಅಂತ ಇಟ್ಟುಕೊಳ್ಳೋಣ, ಅಥ ಶಬ್ದದ ಅರ್ಥ ಅಂತ ಇಟ್ಟುಕೊಳ್ಳೋಣ, ಏನು ಬೇಕಾದರೂ ಆಗಲಿ, ಒಂದು ಪದಾರ್ಥ ಆಯಿತು. ಅದಕ್ಕೀಗ ಅನ್ವಯ ಹೇಗೆ? ವಾಕ್ಯದಲ್ಲಿ ಏನಿದೆ ಅಂತ ಹೇಳಿದರೆ ಸಪ್ತ ಕಾರಕಗಳಿದ್ದಾವೆ, ಸಪ್ತ ಕಾರಕಗಳಿದ್ದಾವೆ. ಇಲ್ಲ ಪ್ರಥಮಾನು ಕಾರಕ ಅಲ್ಲ ಅಂತ ತೆಗೆದು ಕೂಡ 6 ಕಾರಕಗಳಿದ್ದಾವೆ. ಒಂದೋ ಕರ್ಮಕಾರಕ ಆಗಬೇಕು, ಕರಣಕಾರಕ ಆಗಬೇಕು, ಯಾವುದೋ ಒಂದು ಆಗಬೇಕು. ಇಲ್ಲಿ ಈ ಮಂಗಲವು ಏನದು? ನತಾವತ್ ಮಂಗಲಂ ಬ್ರಹ್ಮಜಿಜ್ಞಾಸಾಯಾ ಕರ್ತೃ ಕರ್ಮ ಕರಣ ಭಾವೇನ ವಾಕ್ಯಾರ್ಥೆ ಅನ್ವೇತಿ. ಮಂಗಲ ಅನ್ನುವಂತಹದ್ದು ಕರ್ತೃವೋ, ಮಂಗಲ ಅನ್ನುವಂತಹದ್ದು ಕರ್ಮವೋ, ಮಂಗಲ ಅಂತಹದ್ದು ಕರಣವೋ ಆಗೋದಿಲ್ಲ. ಯಾಕೆ? ಬ್ರಹ್ಮಜಿಜ್ಞಾಸ ಕರ್ತೃ ಯಾರು? ಅಧಿಕಾರಿ, ಮೋಕ್ಷೇಚ್ಛು. ಕರ್ತೃಾದ್ಯನ್ಯತಮ ಭಾವೇ ಪ್ರಮಾಣಾಭಾವಾತ್. ಇದು ಕರ್ತೃ ಅಂತ ಹೇಳಲಿಕ್ಕೂ ಬರಲ್ಲ, ಕರಣ ಅಂತ ಹೇಳಲಿಕ್ಕೂ ಬರಲ್ಲ, ಕರ್ಮ ಅಂತ ಹೇಳಲಿಕ್ಕೂ ಬರಲ್ಲ. ಕರ್ತೃ ಯಾರು? ಅಧಿಕಾರಿ. ಕರ್ಮ ಯಾವುದು? ಬ್ರಹ್ಮ. ಇನ್ನು ಕರ್ಣ ಯಾವುದು? ಇಲ್ಲಿ ಈ ಸೂತ್ರದಲ್ಲಿ ತೋರಿಸಿರ್ತಕ್ಕಂಥ ನ್ಯಾಯಗಳು, ಯುಕ್ತಿಗಳು ಅಲ್ಲ, ಯುಕ್ತಿಗಳು. ಹಾಗಾದರೆ ಕರ್ತೃಕರ್ಮ ಕರ್ಣ ಅಲ್ಲ, ಇನ್ನೂ ಕೆಲವು ಕಾರಕಗಳಿದ್ದಾವಲ್ಲ, ಅದು ಇಲ್ಲ, ಅವು ಮತ್ತೆ ಬೇರೆ ಇದ್ದಾವೆ. ಕಾರಕ ಅಂತರಾಣ ವಿದ್ಯಮಾನತ್ವಾಚ. ಅಥವಾ ಇದರಲ್ಲೇ ಕರ್ತೃಕಾರಕ ಬೇರೆ ಇದೆ, ಕರ್ಮಕಾರಕ ಬೇರೆ ಇದೆ, ಕರಣಕಾರಕ ಬೇರೆ ಇದೆ. ನಾಪಿ ಸಾಮಾನಾಧಿಕರಣ್ಯೇನ ಅನ್ವಯ. ಕರ್ತೃಕರ್ಮಾದಿ ಕಾರಕಗಳು ಬೇರೆ ಇದ್ದರೂ ಕೂಡ ನಾರಾಯಣಂ ಸನ್ನಮಾಮಿ ಇತ್ಯನ್ವಯ. ಹಾಗಾದರೆ ನಿಖಿಲ ಪೂರ್ಣಗುಣೈಕ ದೇಹಂ ನಿರ್ದೋಷಂ ಆಪ್ಯತಮಂ ಅಖಿಲೇಶ್ವಾಕ್ಯೇ ಆಪ್ಯತಮಂ ಇವನ್ನೆಲ್ಲ ಏನು ಮಾಡಬೇಕು? ಅವನ್ನೆಲ್ಲ ಅಭೇದನ ಅನ್ವಯವನ್ನು ಹೇಳಬೇಕು. ಇರೋ ಕಾರಕಗಳಲ್ಲಿ ಅಭಿನ್ನವಾಗಿ ತೋರಿಸಿ ಅರ್ಥ ಮಾಡಬೇಕು. ಹಾಗಾದರೆ ಇಲ್ಲಿ ಕೂಡ ಹಾಗೇನಾದರೂ ಮಾಡೋಣ.
ನಾಪಿ ಸಾಮಾನಾಧಿಕರಣ್ಯೇನ ಅನ್ವಯ. ಏನಾಗುತ್ತೆ ಆವಾಗ? ಜಿಜ್ಞಾಸ ಅಂತ ಇದೆ ಅಲ್ಲಿ, ಮಂಗಲಂ ಹೇಳಿದಾಗಾಯಿತು. ಜಿಜ್ಞಾಸ ಮಂಗಲಂ ಹೇಳಿದಾಗಾಯಿತು. ಇವಾಗೇನಾಯಿತು? ಇದ್ದ ವಸ್ತುವನ್ನು ಪ್ರಶಂಸೆ ಮಾಡಿದ ಹಾಗಾಯಿತು. ಪ್ರಶಂಸಾತಯ ಅರ್ಥವಾದತ್ವ ಪ್ರಸಂಗ. ಇದೇನಾಯಿತು ಇವಾಗ? ಅರ್ಥವಾದತ್ವ ಇಲ್ಲೇ ಆಯಿತು. ಇದು ಶ್ರೇಷ್ಠ, ಅಲ್ಲಿ ಕರ್ತವ್ಯತ್ವ ಅಂತ ಆಗುವುದಿಲ್ಲ. ಅರ್ಥವಾದತ್ವ ಪ್ರಸಂಗ ಅದು. ಇಷ್ಟು ಆಕ್ಷೇಪವನ್ನು ಅವರು ಮಾಡಿದ್ದಾರೆ, ಒಬ್ಬರು ಮಾಡಿದ್ದಾರೆ. ತದ್ ಏತೇನ ಅಪಾಸ್ತಂಭವತಿ. ನಮ್ಮ ವಿಚಾರವನ್ನು ಸ್ಪಷ್ಟ ನೋಡಿದರೆ ಈ ಯಾವ ಆಕ್ಷೇಪ ಕೂಡ ಇಲ್ಲಿ ಅವಕಾಶವೇ ಇಲ್ಲ. ಯಾಕೆ? ನಾವು ಕೂಡ ಅಸ್ಮಾಭಿರಪಿ ಆನಂತರ್ಯ ಅಭಿಧೇಯ ಅಥ ಶಬ್ದ ಶ್ರುತ್ಯ ಮಂಗಲ ಪ್ರಯೋಜನಕ ಇತ್ಯಂಗೀಕಾರಾತ್. ಅದು ಹೇಳೋದನ್ನು ನಾವು ಕೂಡ ಓಂ ಅಥ ಶಬ್ದಗಳು ಏನನ್ನು ಹೇಳ್ತಾ ಇದ್ದಾವೆ? ಯಾವುದು? ಆನಂತರ್ಯ ಅಭಿಧೇಯ ಅಥ ಶಬ್ದ. ಓಂಕಾರ ವಿಷಯವನ್ನು ತೋರಿಸತ್ತೆ, ಅಥ ಶಬ್ದ ಅಧಿಕಾರ ಪ್ರಾಪ್ತ್ಯನಂತರಂ ಅಂತ ಇದನ್ನು ಹೇಳುತ್ತೆ. ಅಸ್ಮಾಭಿರಪಿ ಆನಂತರ್ಯ ಅಭಿಧೇಯ ಅಥ ಶಬ್ದ ಶ್ರುತ್ಯಾ ಮಂಗಲ ಪ್ರಯೋಜನಕ. ಅದು ಕೇಳಿದ್ರೆ ಸಾಕು, ಅದು ಮಂಗಲ ಆಗಿಬಿಡತ್ತೆ ಅಂತ ಹೇಳಿದ್ದು. ಅದನ್ನು ವಾಕ್ಯಾರ್ಥದಲ್ಲಿ ಸಮನ್ವಯ ಮಾಡೋದು ಬೇಕಾಗಿಲ್ಲ. ನಮಗೆ ಮಂಗಲ ಅಂಥದ್ದು ಮಂಗಲ ಅದು ಬೇಕು, ಅದು ವಾಕ್ಯಾರ್ಥದಲ್ಲಿ ಅನ್ವಿತವಾಗಿ ಬೇಕಾಗಿಲ್ಲ. ವಾಕ್ಯಾರ್ಥದಲ್ಲಿ ಅದಕ್ಕೆ ಅನ್ವಯ ಬೇಕಾಗಿಲ್ಲ. ವಾಕ್ಯಾರ್ಥದಲ್ಲಿ ಅನ್ವಯವಾಗುವಂತಹದ್ದು ಯಾವುದು? ಪದಾರ್ಥ. ಹೌದು, ಯಾವುದು? ಈಗ ಅಧಿಕಾರ ಅನ್ನುವಂತಹದ್ದು ಅದು ಪದಾರ್ಥ, ಅದನ್ನು ಇಲ್ಲಿ ಅನ್ವಯ ಮಾಡಲಿಕ್ಕೆ ಬರತ್ತೆ, ಸಾಕು, ಮುಗಿದೋಯ್ತು. ನಂಬೇಕಾದ್ದೇನು? ಇಲ್ಲಿ ಇವಾಗ ವಿಘ್ನ ಬಂದರೆ ಏನು ಮಾಡಬೇಕು? ಸಂಶಯ ಬೇಡ, ಮಂಗಲ ಉಂಟು. ಎಲ್ಲಿ ಉಂಟು ಮಂಗಲ? ಅಥವಾ ಶಬ್ದ ಪ್ರಯೋಗ ಮಾಡಿದ್ದಾರಲ್ಲ, ಮಂಗಲ ಆಗಾಯಿತು, ಅದು ಮಂಗಲ ಆಗಾಯಿತು, ಪ್ರಯೋಜನ ಸಿಕ್ಕರೆ ಮುಗಿದೋಯ್ತು. ಅದಲ್ಲಿ ವಾಕ್ಯಾರ್ಥದಲ್ಲಿ ಅನ್ವಯ ಆಗಬೇಕು ನಿಯಮ ಇಲ್ಲ. ಅಸ್ಮಾಭಿರಪಿ ಆನಂತರ್ಯಾಭಿಧೇಯ ಅಥ ಶಬ್ದ ಶ್ರುತ್ಯಾಮಂಗಲ ಪ್ರಯೋಜನಕ ಇತ್ಯಂಗೀಕಾರಾತ್.
ಬೇರೆ ಅದು ಶಬ್ದಗಳಿರ್ತವೆ, ಬೇರೆ ಶಬ್ದವು
ಯಾವುದು? ಹಾಂ, ಹೌದು ಹೌದು ಹೌದು, ಅದರಿಂದ ಏನು ಕಾರ್ಯ ಆಗುತ್ತಲ್ಲ.
ಯಾವ ರೀತಿ
ನಮಗೇನು ಬೇಕು? ಮಂಗಲ ಬೇಕು. ವಿಘ್ನ ಅದು ಯಾಕೆ ಬೇಕು ಮಂಗಲ? ವಿಘ್ನ ಪರಿಸಮಾಪ್ತಿ, ವಿಘ್ನ ಪರಿಹಾರ ಆಗಲಿಕ್ಕೆ ಬೇಕು. ವಿಘ್ನ ಪರಿಹಾರ ಆಗಲಿಕ್ಕೆ ಮಂಗಲ ಯತ್ಸ್ವರೂಪ ಆಗಿರಬೇಕು, ಪದಾರ್ಥ ಸ್ವರೂಪವಾಗಿ ಇರಬಹುದು ಅಥವಾ ಪದದ ಕಾರ್ಯರೂಪವಾಗಿ ಆದರೂ ಆಗಿರಬಹುದು.
ಕಾರ್ಯರೂಪವೂ ಆಗಿದೆ, ಕಾರ್ಯರೂಪವೂ
ಪ್ರಕೃತಿಯಲ್ಲಿ ಕಾರ್ಯರೂಪವಾಗಿದ್ದುಕೊಂಡು ವಿಘ್ನ ಪರಿಹಾರವನ್ನು ಅದು ಮಾಡಿಕೊಡುತ್ತೆ.
ಇನ್ನೊಂದು ಭಾಗ ಮಾತ್ರ ಪದಾರ್ಥ, ವಾಕ್ಯ ಪದಾರ್ಥದಲ್ಲಿ ಅಂತ ಹೇಳ್ತಾರೆ.
ಯಾವುದು?
ಈಗ ಅರ್ಥ ಎರಡು ಭಾಗಗಳಿದ್ದಾವೆ.
ಹಾಂ ಹಾಂ
ಮಂಗಳವನ್ನು ಹೇಳದೇ ಇರುವ, ಅಂದರೆ ವಿಷಯ ಅಧಿಕಾರಿಯನ್ನು ಹೇಳುವಂತಹ ಎರಡು ಶಬ್ದಗಳು,
ಹಾಂ
ಅದು ಮೊದಲ ಅರ್ಥ ಆಗಿದೆ. ಅದು ವಾಕ್ಯಾರ್ಥದಲ್ಲಿ ಅನ್ವಯ.
ಅದಕ್ಕನ್ನು ಅರ್ಥ ಉಂಟು ವಾಕ್ಯದಲ್ಲಿ. ಹೌದು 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 ಹೌದು.
ಪದಾರ್ಥ ರೂಪದಲ್ಲಿಯೂ ಇದೆ. ಆದ್ದರಿಂದ ಮಂಗಳ
ಒಂದು ಕಾರ್ಯ, ಒಂದು ಜ್ಞಾಪ್ಯ. ಜ್ಞಾಪ್ಯ ಅಲ್ಲ, ಬೋಧ್ಯವೇ.
ಸ್ವಾಮಿ, ಅಲ್ಲಿ ಅರ್ಥವಾದದ ಪ್ರಸಂಗ ಅಂತ ಬಂತು.
ಹೌದು.
ಜಿಜ್ಞಾಸಾ ಮಂಗಲಂ ಅಂತ ಹೇಳಿದ್ರೆ ಅರ್ಥವಾದದ ಪ್ರಸಂಗ.
ಹಾಂ ಹಾಂ
ಅಂದ್ರೆ ಈ ಕಾರ್ಯರೂಪ ಅಂತ ತಿಳ್ಕೊಂಡಾಗ ಅವಾಗ ಆಕ್ಷೇಪಕ್ಕೆ ಉತ್ತರ ಕೊಟ್ಟಲ್ಲ.
ಹ್ಞೂ
ಕೇವಲ ಕರ್ತವ್ಯ ಪದ ಅಧ್ಯಯನ ಮಾಡ್ಕೊಂಡು ಉತ್ತರ ಹೇಳಬೇಕು.
ಹಾಂ
ಅದನ್ನಾಗಿ ನಾವು ಅದು ಜಿಜ್ಞಾಸಾಮಂಗಲಂ ಅಂತ ಅರ್ಥ ಮಾಡಿದಾಗಲೂ ಕೂಡ ಆ ಆಕ್ಷೇಪಕ್ಕೆ ಪರಿಹಾರ ಮಾಡ್ತಾ
ಹಾಂ ಸರಿ, ಈ ಗಂಟೆ ಆಗ್ತಾ ಬಂತು, ಈಗ ಅದನ್ನ ನಿಲ್ಲಿಸೋಣ, ಹೊರಗೆ ಮಾಡೋಣ. ಕೃಷ್ಣ ಅರ್ಪಿತಮಸ್ತು. ಇವತ್ತು ಮುಗಿತು, ನಾಳೆ ಪಾಠ ಇನ್ನು.